ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್.
ಏನು ಇಷ್ಟ ಆಯ್ತು ಸರ್?
ಸೂಪರ್ ಆಗಿದೆ.
ಹಾಂ, ಮೂವಿ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಮೇಕಿಂಗು ಸ್ವಲ್ಪ ತುಂಬ ಡಿಫ್ರೆಂಟ್ ಅಪ್ರೋಚಲ್ಲಿ ಇದೆ, ಚೆನ್ನಾಗಿದೆ.
ಕಂಟೆಂಟ್, ಸಾಂಗ್ಸ್ ಎಲ್ಲ ಹೇಗೆ? ಅದಿತಿ ಪ್ರಭುದೇವ?
ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ.
ಹೀರೋ ಹೀರೋ
ಅವ್ರ ಆ್ಯಕ್ಟಿಂಗೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಇದೆ ಸರ್.
ಏನು ಇಷ್ಟ ಆಯ್ತು ಮೇಡಮ್?
ಆ್ಯಕ್ಟಿಂಗ್ ಚೆನ್ನಾಗಿ ಇಷ್ಟ ಆಯಿತು ಸರ್. ತುಂಬ ಚೆನ್ನಾಗಿದೆ ಫಿಲಮ್ಮು. ಇನ್ನೇನು ಹೇಳಬೇಕು, ಸಾಕು ಬಿಡಿ.
ಸ್ಟೋರಿ ಎಲ್ಲ ಹೇಗಿದೆ?
ಸ್ಟೋರಿ ತುಂಬ ಚೆನ್ನಾಗಿದೆ ಸರ್. ಸಾಂಗ್ಸು ಚೆನ್ನಾಗಿದೆ, ಸ್ಟೋರಿನೂ ಚೆನ್ನಾಗಿದೆ ಸರ್.
ಚೆನ್ನಾಗಿತ್ತಪ್ಪ.
ನೋಡಿದ್ರ? ಚೆನ್ನಾಗಿತ್ತಾ?
ಚೆನ್ನಾಗಿತ್ತಪ್ಪ. ನಮ್ಗೆ ತುಂಬ ಚೆನ್ನಾಗೈತೆ ಅನ್ನಿಸ್ತಪ್ಪ.
ತುಂಬ ಚೆನ್ನಾಗಿದೆ. ಸ್ಟೋರಿ ಮಾತ್ರ ತುಂಬ ಟ್ವಿಸ್ಟ್ ಇದೆ, ಭಾರಿ ಅದ್ಭುತವಾಗಿದೆ. ಮತ್ತು ಫೈಟ್ ಅಂತೂ ಎಕ್ಸ್ಟ್ರಾರ್ಡಿನರಿ, ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು. ಸಾಂಗ್ಸ್ ಅಂತೂ ಅಲ್ಟಿಮೇಟ್ ಇದೆ. Okay sir.
ತುಂಬ ಚೆನ್ನಾಗಿದೆ.
ತುಂಬ ವರ್ಷಗಳಿಂದ ಲವ್ ಸ್ಟೋರಿ ಬಂದಿರಲಿಲ್ಲ, ತುಂಬ ಒಳ್ಳೆ ಲವ್ ಸ್ಟೋರಿ ಬಂದಿದೆ. ರಾಮ್ ಚೆನ್ನಾಗಿ ಮಾಡಿದ್ದಾರೆ.
ಅದಿತಿ ಪ್ರಭುದೇವರ ಆಕ್ಟಿಂಗ್ ಎಲ್ಲ ಹೇಗಿದೆ?
ಸೂಪರ್ ಸೂಪರ್ ಸೂಪರ್, ಇಬ್ಬರು ಸೂಪರ್.
ಸ್ಕ್ರೀನ್ ಪ್ಲೇ?
ಸ್ಕ್ರೀನ್ ಸೂಪರಾಗಿ ಮಾಡಿದಾರಮ್ಮ, ಸೂಪರ್.
ಸರ್, ಅವ್ರದ್ದು ಲವ್ ಲವ್ ಸ್ಟೋರಿ ತುಂಬಾ ಇಷ್ಟ ಆಯ್ತು. ಸೊ ಅವರು ಯಾವ ಯಾವ ತರ ಲವ್ನ ಬಿಲ್ಡಪ್ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು.
ಆಕ್ಟಿಂಗ್ ಸೂಪರ್ ಆಗಿದೆ. ಹೊಸಬ್ರಿಗೆ ನಾವು ಎಂಕರೇಜ್ ಮಾಡಬೇಕು.
ಏನು ಇಷ್ಟ ಆಯ್ತು ಮೇಡಮ್ ಈ ಸಿನಿಮಾದಲ್ಲಿ ನಿಮಗೆ?
ಮತ್ತೆ ಸಾಯಿ ಕುಮಾರ್ ಅವ್ರದ್ದು ತುಂಬಾ ಡೈಲಾಗ್ ತುಂಬಾ ಚೆನ್ನಾಗಿದೆ. ಸಾಯಿ ಕುಮಾರ್ ಆಕ್ಟಿಂಗ್ ಅವ್ರದ್ದು ತುಂಬಾ ಚೆನ್ನಾಗಿದೆ. ಸೊ ಅವ್ರದ್ದು ಇಂಪ್ರೆಷನ್.
ಹಾ, ಚೆನ್ನಾಗಿದೆ ಸರ್. ಫೀಲಿಂಗ್ಸ್ ಹಾ ಎಲ್ಲ ಮರ್ತೋಗಿದೆ ಸರ್. ಡೈಲಾಗ್ ತುಂಬಾ ಚೆನ್ನಾಗಿದೆ. ಎಲ್ಲ ಹೀರೋದು, ಸಾಯಿ ಕುಮಾರ್ದು ಎಲ್ಲ ಡೈಲಾಗ್ಸ್ ತುಂಬಾ ಚೆನ್ನಾಗಿದೆ. ಚೆನ್ನಾಗಿ
ಫಸ್ಟ್ ನೋಡಿದ್ರೇನೆ ನಿಮಗೂ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ಚಿತ್ರದಲ್ಲಿ ನನಗೆ ಅದು ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಒಂದು ಒಳ್ಳೆ ಪಾತ್ರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಆತ್ಮೀಯ ಸ್ನೇಹಿತರು ಆ, ಆದಂತಹ ನನ್ನ ಚಂದ್ರಮೌಳಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ನಿರ್ಮಾಪಕರಿಗೆ ಹಾಗೂ ನನ್ನ ಎಲ್ಲ ತಂಡಕ್ಕೂ ಕೂಡ ನಾನು ತುಂಬಾ ಚಿರಋಣಿಯಾಗಿರ್ತೀನಿ. ಆಮೇಲೆ ನಿಜವಾಗ್ಲೂ ಇದು ಒಂದು ಒಂದು ವಿಭಿನ್ನವಾದಂಥ ಮತ್ತು ಡೆಫಿನೆಟಾಗಿ ನಿಮ್ಗೆ ಯಾವುದೇ ನಿರಾಶೆ ಆಗದೇ ಇರೋಂಥ ಒಂದು ಒಳ್ಳೆ ಸಿನಿಮಾ. ದಯಮಾಡಿ ನೋಡಿ, ನಿಮ್ಮನ್ನು ಯಾವ ಕಾರಣಕ್ಕೂ ಡಿಸಪಾಯಿಂಟ್ ಮಾಡಲ್ಲ ಆ, ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಏನು ಇಷ್ಟ ಆಯ್ತು ಮ್ಯಾಮ್ ನಿಮಗೆ?
ಲವ್ ಸ್ಟೋರಿ ಚೆನ್ನಾಗಿದೆ.
ಹೀರೋ ಡೈಲಾಗ್?
ಎಲ್ಲ ಚೆನ್ನಾಗಿದೆ.
ಸರ್, ರಾಮ್ ಅವರು ಆ್ಯಕ್ಚುಲಿ is a my friend. ಹೇಳಬೇಕಾದ್ರೆ ಒಂದು ಪ್ರೀತಿ ಶಾಶ್ವತ ಅನ್ನೋದು ನಿದರ್ಶನ Dil maar movie. ಆ್ಯಕ್ಚುಲಿ ಇಷ್ಟು ಆ್ಯಕ್ಟಿಂಗ್ ರಾಮ್ ಅವ್ರದ್ದಾಯಿತು ಮತ್ತು ಮೇಡಮ್ ಅವ್ರದ್ದಾಯಿತು, is a very awesome. ಕನ್ನಡದಲ್ಲಿ ಇಂಥ ಮೂವಿಗಳು ಬರಬೇಕು, ಇಂಥ ಇಂಥವ್ರಿಗೆ ಒಳ್ಳೊಳ್ಳೆ ಅವಕಾಶಗಳು ಬರಬೇಕು ಅನ್ನೋದು ನಮ್ಮ ಮೇನ್ ಇದು. Is a really good movie. ನಾನು ಆಲ್ಮೋಸ್ಟ್ ಅಲ್ಲಿ ಟೆನ್ಗೆ ನೈನ್ ಪಾಯಿಂಟ್ ನೈನ್ ನಾನು ರೇಟಿಂಗ್ ಕೊಡ್ತೀನಿ ಬ್ರದರ್ ಇದು. Okay, nice movie, thank you.